ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡನ್ರಿ. ಇವತ್ತಿಂದ ನೋಡ್ರಿ, ಇವತ್ತು ಮೂರನೇ ರೋಜಾ. ಸೊ ನಮ್ಮ ಸೈಡ್ ಹುಬ್ಳಿ ಸೈಡ್ ಮೂರನೇ ರೋಜಾ, ಗಂಡನೂರು ಸೈಡ್ ಎರಡನೇ ರೋಜಾ ರೀ. ಯಾಕಂದ್ರೆ ಹಿಂದೆ ಮುಂದೆ ಆಗೈತಿ. ಸೊ ಹಿಂದೆ ಮುಂದೆ ಚಂದಪ್ಪನು ಕಂಡಾನ, ಅದರ ಸಂಬಂಧ ಆ ಕಡೆದೆಲ್ಲ ಅಂದ್ರೆ ನಮ್ಮ ಹುಡುಗರು ಎರಡೆರಡು ಆದವು ರೀ. ಈ ಕಡೆ ಎಲ್ಲ ಮೂರು ಮೂರು ರೋಜಾ ಆಗ್ಯಾವ್ರಿ. ನೋಡ್ಬೇಕು ಹಬ್ಬ ಯಾವಾಗ ಆಗ್ತೈತೆ ಯಾವಾಗಿಲ್ಲ, ಏನು ಅಂತ ಸಲಕ ಆಗ್ತೈತೆ, ಎಲ್ಲ ಊರಾಗ ಹಿಂದೆ ಮುಂದೆ ಆಗ್ತೈತೆ ಅನ್ನೋದು. ಮತ್ತು ನೋಡ್ರಿ ರೀ, ಮುಕ್ಕೊಂಡಿರಿ, ಊಟ ಇನ್ನೂ ಮಾಡಿಲ್ಲ ರೀ ಸಾಹೇಬ್ರಿ, ಇನ್ನೂ ಊಟ ಮಾಡಿಲ್ಲ. ಅಡ್ಗೆ ಮಾಡೇನಿ, ಟಮಾಟಿ ಸಾರು, ಅನ್ನ ಮಾಡೇನಿ. ಆಮೇಲೆ ಇವತ್ತು ನಾನು ನಮ್ಮ ಚಿಕ್ಕಮ್ಮ ಮನೆಗೆ ಹೊಂಟೇನಿ ರೀ. ಯಾಕಂದ್ರೆ ನಮ್ಮ ಕಾಕಂದು ಇವತ್ತು 40 ದಿವಸ ಐತಿ. ಓ ಬಾಬಾ ಜಲ್ದಿನ ಬಾ ಬಾ ಅಂತನ ಭಾಳ ಇದು ಮಾಡಾಕತ್ತಿದ್ರು ರೀ. ಎಷ್ಟೋ ಕೆಲಸ ಮುಗಿಸ್ಕೊಂಡ್ರು, ಈ ಟೈಮ್ ಆಗಿತ್ತು ನಂದು ಕೆಲಸನ. ಅದಕ್ಕೆ ಈಗ ಹೊಂಟೇನ್ರಿ ಅಲ್ಲಿ. ಸೊ ಅಲ್ಲಿದೆಲ್ಲ ಏನು ಬ್ಲಾಗಿಂಗ್ ತೊಗೊಳಂಗಿಲ್ಲ ರೀ ನಾನು, ಯಾಕಂದ್ರೆ ಸ್ವಲ್ಪ ಯಾಕೋ ಸಿಟ್ಟು ಸಿಟ್ಟು ಆಗತ್ತಾರ ನಮ್ಮ ಮನ್ಯಾಗ. ಅಲ್ಲಿದೆಲ್ಲ ತೊಗೊಂಡ್ರೆ ಬ್ಯಾಡ ಅಂತಂದು ಅನಿಸೈತಿ. ಅದಕ್ಕೆ ಅದನ್ನೆಲ್ಲ ತೊಗೊಳಕತ್ತಿಲ್ಲ. ಬಾಯಿಲಿ ಮಾತ್ರ ಹೇಳಬೇಕಂದ್ರೆ ಅದನ್ನೆಲ್ಲ ಇದು ಮಾಡಕ್ಕೆ ಹೋಗ್ಬೇಡ ಅಂದಾರ. ಸೊ ಅದನ್ನ ಹೇಳೇನ್ರಿ, 40 ದಿವ್ಸದ್ದು ದಿವ್ಸ ಅದ ರೀ. ಇವತ್ತು ಲಾಸ್ಟ್ ಆತಂದ್ರೆ ಮುಗೀತ್ರಿ. ಈಗ ಒಂದು ವರ್ಷದ ಮಾಡ್ತೀವಿ ರೀ ಲಾಸ್ಟ್ ಅಂದ್ರೆ. ಈಗ ಮತ್ತೆ ಒಂದೊಂದು ವರ್ಷಕ್ಕೆ ಬರ್ಸಿ ಅಂತಂದು ಇರ್ತೈತಲ್ರಿ, ಆವಾಗ ಮಾಡೋದೆ. ಇವತ್ತು 40 ದಿನದ ಒಳಗೆ ನಾವು 20 ದಿವಸ, 9 ದಿವಸ, 3 ದಿವಸ ಎಲ್ಲ ಮಾಡ್ಕೋಬೇಕ್ರಿ. ಎಲ್ಲ ಮಾಡಿದ್ವಿ, ಹೋದ್ವಿ. ಇವತ್ತು ಕಡೆ ಲಾಸ್ಟಿಂದ ಐತ್ರಿ. ಇವತ್ತು ರಾತ್ರಿ ಮಾಡಾಕತ್ತೀವಿ. ಇವತ್ತಿನ ದಿನಕ್ಕೆ 40 ಐಟಮ್ಸ್ ಮಾಡಿ ಇಟ್ಟು ಅದನ್ನೆಲ್ಲ ಇಟ್ಟು ಒತ್ಕಿ ಮಾಡಿಸ್ಬೇಕ್ರಿ. ಅರ್ಧಕ್ಕರ್ಧ ಅವರು ಮಾಡಿದಾರ, ನೋಡ್ಬೇಕ್ರಿ. ಹೋಗ್ತೇನೆ. ಸ್ವಲ್ಪ ಖಾರ ಪುಡಿ ಬೇಕಾಗಿತ್ತಂತ, ಸೊ ಖಾರ ಪುಡಿದ್ದು ಡಬ್ಬಿ ತೊಗೊಂಡೇನಿ, ತೊಗೊಂಡು ಹೋಗ್ಕಂಡ್ರಿ.
ಖಾರ ಪುಡಿ ತೊಗೊನಾಗೈತಿ ಏನು ಪ್ರಿಯ?
ಹಾಂ, ಖಾರ ಪುಡಿ ತೊಗೊಂಡು ಇದು ತೊಗೊಂಡು ಹೋಗೋದಂತ ಫೋನ್ ಮಾಡಿದ್ರೆ.
ತೊಗೊಂಡೋಗು, ತೊಗೊಂಡೋಗು. ಖಾರ ಐತಿ ನೋಡೋದು.
ಹಾಂ, ಹೌದು, ಸಿಕ್ಕಾಪಟ್ಟೆ ಖಾರ ಐತಿ, ಅಷ್ಟೇ ಕೆಂಪು ಐತಿ. ಮಸಾಲೆ ಖಾರ ಪುಡಿ ಇರುತ್ತೆ. ನಾವು ಹಾಕ್ಸೋ ಮುಂದನೆ ಎಲ್ಲ ಐಟಮ್ ಇದು ಹಾಕಿ ಮಸಾಲೆದು ಹಾಕಿಸಿದ್ದೆ.
ಖಾರ ಪುಡಿ ತೊಗೊಂಡು
ಇಷ್ಟಂತ್ರ ತೊಗೊಂಡೇನಿ. ಮತ್ತು ಬೇಕಾಗಿತ್ತಂದ್ರೆ ಈಗ ಸದ್ಯಕ್ಕೆ ಅಡುಗೆಗೆ ಕಮ್ಮಿ ಬಿದ್ದೈತೆ ರೀ, ಅದಕ್ಕೆ ತೊಗೊಂಡೇನಿ ಇಷ್ಟು. ಮತ್ತು ಭಾಳ ದಿನದ ಮ್ಯಾಗ ಡ್ರೆಸ್ ಹಾಕೇನ್ರಿ ನಾನು, ಒಟ್ಟು ಡ್ರೆಸ್ ಹಾಕೊಂಡು.
ಡಬ್ಬಿ ತೊಗೊಂಡು ಹೋಗ್ಬಿಡ್ರಿ.
ಹಾಂ.
ಡಬ್ಬಿನ ತೊಗೊಂಡು ಹೋಗ್ಬಿಡ ನಾನು ಹೋಗಲಿ.
ಡಬ್ಬಿ ತಗೊಂಡು ಹೋಗ್ಲಿ. ಡಬ್ಬಿ ತೊಗೊಂಡು ಹೋದ್ರೆ ಎಲ್ಲ ಹೊತ್ಕೊಂಡು ಹೋಗ್ಬಿಡ್ತೇನೆ ನಾನು. ನೈಟಿ ಹಾಕಿ ಹಾಕಿ ರೂಢ ಆಗ್ಬಿಟ್ಟತ್ರಿ. ಯಾವಾಗ ಡ್ರೆಸ್ ಹಾಕೊಂತೀನಿ, ಕಾಮನ್ ಹಾಕ್ಬಾರ್ದು. ಡ್ರೆಸ್ ಹಾಕೊಂಡೀನಿ ನಿಜ. ಮತ್ತು ಈಗ ರೋಜಾ ಅಂತ ಅದೇವಿ, ಸಂಜೆ ಮುಂದೆ ನಮ್ದೆಲ್ಲ ಇಫ್ತಾರಿ ಎಲ್ಲ ಅಲ್ಲೇ ಆಗ್ತೈತ್ರಿ. ಸೊ ಅಲ್ಲಿ ತನಕ ಈಗ ಹೋಗೋ ಟೈಮ್ ಆಗೈತಿ. ಸ್ವಲ್ಪ ಊಟ ಕೊಟ್ಟು ಹೋಗ್ತೇನೆ ರೀ ನಾನು. ಎಲ್ಲ ಕೆಲಸ ಮುಗಿಸ್ಕೊಂಡ, ಮನ್ಯಾಗಿನ ಕಸನೆಲ್ಲ, ದೀಪ, ದೇವ್ರ ದೀಪ ಎಲ್ಲ ಹೊತ್ಕೊಂಡು, ಇದು ತೊಗೊಂಡು ಬರೋದೈತಿ, ತೊಗೊಂಡ್ಬಂದು ಹೋಗ್ತೇನೆ ರೀ.
ನಾವು ಹಂಗ ಮಾಡ್ತೀವ, ಇಲ್ಲಿ ಹಂಗೈತಿ, ಅಲ್ಲಿ ಹಂಗೈತಿ.
सुखा ನೋಡವ್ವ. हम्म.
ನಮ್ हाँ, वैसा चाहिए
वो कुर्ची टाइप का।
पूरा गांड रख ले बड़ छोड़ने का
हमारा। वाला बैठते हैं तो उनको पीछे का।
सुखा जाने
इंडियन का।
हाँ।
मंगे है कि नहीं हुआ?
है मंगे।
मंगे है ये।
हाँ, देखो, चुप ये करते।
अब वहाँ मंगा पैसे आते मेरे को नहीं।
हाँ।
इसका कौन सुनना है मांग बाबा का ऐसे पैसे खर्चा करती खर्चा करती कर बमड़ा मारता नहीं।
अम्मा पिट्टा। हाँ, वैसा।
नको कर मैं तुझे।
क्यों कर रहा? क्यों पकड़ा क्यों?
ನಿಮ್ಮ करे से भी दे सामने ले जूम करने का।
नको, दूर से ले। परवी का भी नको मेरा।
वाह। तवा बहुत गर्म होने में।
बहुत गर्म है। आड़ा कर बोली ऐसा करे तो मैं डालने नहीं आता है पहले। क्या देख रही थी? क्या चेक कर रहा थी?
देखे तो रही मुंह तो फिरा इधर।
अब्बा पूर छोड़ कर देखे थे कहानी कपड़े। अभी दौड़ा नहीं जरा पसा। ते प्लेट काढणी पुऱ्या सुकी पुऱ्या रखी।
हम्म।
सुके साथ साथ में रख गए ते प्लेट काढले सी।
ಈಗ ಒದ್ಕಿ ಮಾಡ್ಕೊಂಡು ಬಂದು ಹೊರಗೆ ಕುಂತೀವ್ರಿ ನಾವು ಮೊರ ಸಂಜೆಲೆ.
अपरे ये सब भी पिघलेंगे नहीं मेरे जरा।
ಹಾಂ ಪಿಗ್ನ, ಹಾಂ ಪಿಗ್ನ ಪಿಗ್ನ.
हाँ, पिघलेंगे नहीं
ನಮ್ಮ ಅಮ್ಮ ನೋಡ್ರಿ ಈ ಕಡೆ. ಅಮ್ಮ ನಿನ್ನೆ ಬಂದಿದ್ದೆ.
मेरा जरा छोड़।
ನಮ್ಮ ಲಾಲ ನೋಡ್ರಿ,
ಅಯ್ಯಯ್ಯ,
ನಮ್ಮ ಲಾಲ ನೋಡ್ರಿ, ನಮ್ಮ ಲಾಲಾಗ ತೋರಿಸಿದ್ರೆ ನಡಿತೈತಿ.
ನೋಡಿ ನನ್ನ ನನ್ನ ನೋಡು.
ನಮ್ಮ ಲಾಲ ಇದು, ಅವ್ರ ಕಳ್ಳ, ಇದು ನಮ್ಮ ಕಳ್ಳ, ಹೌದಲ್ವಾ?
ಹಾಂ, ಮಜೆ देखना माँ मजे छोड़ना पहला ನಾನು ಅವ್ರು ಚಿಗೋ ನೋಡು.
ನಮ್ಮ ಲಾಲ ನೋಡ್ರಿ. ಹಾಂ, ಅವ್ರು ಚಿಗೋನು.
ನಾ ಅವ್ರ ಮನ್ಯಾಗ ಏನು ತಿನ್ನೋದು ಬಿಟ್ಟೇನ್ರಿ, ಬಿರಿಯಾನಿ ಗಿರ್ಯಾನಿ ಏನು ತಿನ್ನಲ್ರಿ, ಬ್ಯಾಳಿ ಸಾರು ನಾ ಅಂತೀನಿ ರೀ.
ಹಾಂ, ತಿನ್ನಲ್ರಿ. ಹಾಂ ಹಾಂ ಹಾಂ, ಬ್ಯಾಳಿ ಸಾರ ಅಂದ್ರೆ ಇದು ರಿವರ್ಸ್ ಐತ್ರಿ. ನಾನು ಬಿರಿಯಾನಿ ಕೊಡಲ್ರಿ, ಅದಕ್ಕೆ ಅದು ರಿವರ್ಸ್ ಹೊಡ್ಯಾಕತ್ತೈತಿ ಗಾಡಿ.
ಇಲ್ರಿ, ಹಂಗೇನಿಲ್ರಿ, ನಾನು ತಿನ್ನಂಗಿಲ್ರಿ ಅದನ್ನೆಲ್ಲ ತಿನ್ನಂಗಿಲ್ರಿ ನಾನು.
ಹಾಂ ಹಾಂ, ತಿನ್ನಂಗಿಲ್ಲ ರೀ. ಹಾಂ ಹಾಂ, ಬ್ಯಾಳಿ ಸಾರು ಕಟಕ್ ರೊಟ್ಟಿ ರೀ ನಮ್ಮ ಮನ್ಯಾಗ ತಿನ್ನೋದು.
ಕಟಕಟ ರೊಟ್ಟಿ ಬ್ಯಾಳಿ ಸಾರು ಮುದ್ದೆ ಸಾರು ತಿಂತೀನಿ.
ಹಾಂ, ಮುದ್ದೆ ಸಾರು ರೀ ಅಷ್ಟೇ ನೋಡ್ರಿ. ಬಿರಿಯಾನಿ ಪರ್ಯಾನಿ ತಿನ್ನಂಗಿಲ್ಲ ರೀ, ಅಂಥವೆಲ್ಲ ಆಗಿ ಬರಂಗಿಲ್ಲ.
ಆಯ್ಕ್ಯಾ
ಏನೋ ನಮ್ಮವ್ಗ ಆಗಿ ಬರ್ತೈತಿ.
ಆಜಿ ಚಾಯ್.
ಕ್ಯಾಯ್ ಪೂರಾ ಹೋಗೋ. ಈಗ ಓದ್ಕಿ ಮಾಡಿದ್ವಿ ರೀ, ನಮ್ಮ ಕಾಕಂದು ಓದ್ಕಿ ಮಾಡಿಸಿದ್ವಿ. ಓದ್ಕಿ ಮಾಡಿಸಿ ಕುಂತಿದ್ವಿ. ಸ್ವಲ್ಪ ಕತ್ಲಾಗೈತಿ ನೋಡ್ರಿ, ಒಂಚೂರು ಹೊರಗೆ ಕುಂತೇವಿ ಕೆಲಸ ಮುಗಿಸ್ಕೊಂಡು.
ನನಗೇನು ಎಂತಾದ್ರೂ ಮಾಡಿಕೊಟ್ರೆ ತಿಂತೀನಿ ರೀ ನಾನು. ಬಟನ್ ಬಟನ್ ತಿನ್ನಲ್ರಿ ನಾನು, ಅದನ್ನೇನು ತಿನ್ನಂಗಿಲ್ಲ ತೋರಿ. ಮಗ ಮನೆಗೆ ಹೋದ್ರೆ ಬರೀ ಏನಿದ್ರು ತಿಂತೀನಿ ರೀ ನಾನು.
ಏನೇ ನಮ್ಮ ಲಾಲ ಅದ ಬೇಕು ಇದ ಬೇಕಾ ಅನ್ನಂಗಿಲ್ಲ ರೀ ಯಾವತ್ತು.
ಹಲೋ,
ಯಾವತ್ತು ಎಂಥದ ಇರ್ಲಿವ ನಿಮ್ಮ ಮನ್ಯಾಗ ಹಾಕಿ ಕೊಡುವ ಅಂತಾರೆ.
ಆ ಕಾಮ್ ಸರಿಯಾ ನೇವಿ?
ಭಾಳ ಅಂದ್ರೆ ಭಾಳ ನೆನೆಸ್ತಾರ್ರಿ ರೊಟ್ಟಿ ಪಲ್ಯಾಗಂತ್ರ. ಒಂದಿನ ದಮ್ ಬಿರಿಯಾನಿ ತಿಂದು ಆ ಬಿರಿಯಾನಿ ಬಿರಿಯಾನಿ ಅನ್ನ.
ಇಲ್ರಿ, ನಾನು ಉಣ್ಣಂಗಿಲ್ರಿ ಅದನ್ನೆಲ್ಲ ಬಿಟ್ಟೇನ್ರಿ ನಾನು. ಅದು ಸುಮ್ಮನೆ ನಕಲಿ ಮಾಡಾಕತ್ತಾರ್ರಿ ಇವರು.
ಹಾಂ,
ನಾ ತಿನ್ನಂಗಿಲ್ರಿ ಅವೆಲ್ಲ ಕಪ್ಪು ಕಡಿ ಏನು ತಿನ್ನಲ್ರಿ ನಾನು.
ಹ್ಞೂ,
ನಾ ಬರೀ ಬ್ಯಾಳಿ ಸಾರು, ಟಮಾಟೆ ಸಾರು, ಬರೀ ಸೌತೆಕಾಯಿ, ಚೌಳಿಕಾಯಿ, ಬೆಂಡೆಕಾಯಿ ರೀ.
ನಮ್ಮವ್ವ ನೋಡಿದ್ರೆ ಸೂರ್ಯಪಾನ ತಂದು ಕೊಡ್ತೇನೆ ತಂದು ಕೊಡ್ತೇನೆ ಅನ್ನಕತ್ತಾರ.
ಅದು ಬಿಟ್ಟೇನ್ರಿ, ಎಣ್ಣೆ ಕಮ್ಮಿ ಕಮ್ಮಿ ಹಚ್ಚ ಅದಕ್ಕೆ ಏ ಕರಲಿ.
ಹಚ್ಚ ಏಯ್ ಹಚ್ ಹಚ್ ಹಚ್ಚ.
ಏ कुत्ता खाता रे तुझे.
ಏ ಲಡ್ತಾ ಲಡ್ತಾವ ಕುತ್ತ ಅದಕ್ಕೆ ಒಂದು ದಾತಂಚ್ ಕಟ್ರ ಇದ್ರ
ए ए अर्क में क्या शिर काढ़े रे तू? ए भारी शिर काढ़ा छोड़ बा तू.
कुत्ता लड़ता कि वो देखो दांतंच कट रहा हच अಲ್ಲ हच कर
अच्छा ಎತ್ತ भी नहीं मान रहा, छोड़ बा. परवीन उल्टा नहीं लेकर गया इसे.
अम्मा अडाली नको छोड़ बच्चन को.